ಸ್ನೇಹಿತರಾದ ಪೇಂಟರ್ MD Imam, Mohammed Hafiz Sab, Nagaraj ಹಾಗೂ ಮುಜೀಫ್ ಇವರು ಕೂಡ ಅವರಿಗೆ ಸಾಥ್ ನೀಡುತ್ತಾರೆ.
ಮೊದಲನೇದಾಗಿ ನಮ್ಮ ಬೆಳಕು ಟಿವಿ ಅವರಿಗೆ, ನನ್ನ ಹೆಸರು Hanumantha kote, Madiga ಮುಖಂಡರು ನಾವು. ನಮ್ಮದು ಊರು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು. ಬೆಳಕು ಟಿವಿಯಲ್ಲಿ ವಿಶೇಷವಾಗಿ ನಮ್ಮನ್ನು ಗುರುತಿಸಿ, ನಾವು ಮಾಡುವಂಥ ಸಮಾಜ ಸೇವೆಯನ್ನು ಗುರುತಿಸಿ ನಮ್ಮ ಬಗ್ಗೆ ತಾವು ವಿಸ್ತಾರವಾಗಿ ಕೇಳಿರ್ತಕ್ಕಂಥದ್ದಕ್ಕೆ ಬೆಳಕು ಟಿವಿಯವರಿಗೆ ಮತ್ತೊಂದು ಸಾರಿ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ, ಈಗಾಗಲೇ ಕೊರೋನಾ ಎಂಬ ಮಹಾಮಾರಿಯ ಸಂಕಷ್ಟರಿಗೆ ದೀನ ದಲಿತರಿಗೆ, ಬಡವರಿಗೆ, ಯಾವುದೇ ಒಂದು ಜಾತಿಯನ್ನು ನಾವು ಗುರುತಿಸಿ ಎಲ್ಲರನ್ನೂ ಮಾನವತ ದೃಷ್ಟಿಯಿಂದ ಕೊರೋನಾ ಎಂಬ ಒಂದು ಭಯ, ಒಂದು ವೈರಸ್ಸಿನಿಂದ ಏನು ಕಷ್ಟದಿಂದ ನರಳುತ್ತಾ ಇರ್ತಕ್ಕಂಥವರಿಗೆ ಅನೇಕ ರಾಯಚೂರು ಜಿಲ್ಲಾದ್ಯಂತ ನಾವು ಕಿಟ್ಗಳನ್ನು ವಿತರಣೆ ಮಾಡಿದೆ. ಈಗಾಗಲೇ ನಾನು ಕಿಟ್ ವಿತರಣೆ ಮಾಡಿರ್ತಕ್ಕಂಥದ್ದು ಬಡವರನ್ನ ಪರ್ಟಿಕ್ಯುಲರ್ ಆಗಿ ಅವ್ರನ್ನ ಗುರುತಿಸಿ ಅವರಿಗಾಗಿ ನಾನು ಸೇವೆ ಮಾಡಿರ್ತಕ್ಕಂಥದ್ದು. ಮತ್ತು ಮೊನ್ನೆ ತಾನೇ ಈ ಏನು ಇವತ್ತು ಮಂಗಳಮುಖಿ ಏನಂತೀವಲ್ಲ, ಮಂಗಳಮುಖಿ ಅವರಿಗೂ ಸಹ ಈ ಕೊರೋನಾ ಮಹಾಮಾರಿಯಲ್ಲಿ ಅವ್ರನ್ನ ಒಂದು ಕಪ್ಪು ಚುಕ್ಕೆಯಲ್ಲಿ ನೋಡ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ನಮ್ಮದೇ ಆದಂಥ ಮಾದಿಗ ಮುಖಂಡನಾದಂಥ ಏನಿವತ್ತು ಮಾದಿಗ ಮುಖಂಡನಾಗಿ ನಾವು ಮಾಡ್ತಕ್ಕಂಥ ಸೇವೆ ಏನು ಸಣ್ಣ ಸೇವೆ, ಈ ಸೇವೆ ಅದು ದೊಡ್ಡದಲ್ಲ. ದೇವರು ಇವಾಗಿದ್ದು ನಾಳೆ ಹೋಗ್ತಕ್ಕಂಥ ವ್ಯಕ್ತಿಗಳು ನಾವು. ಅಂಥ ಒಂದು ಮನೋಭಾವನೆ ಇದ್ದಂಥ ನಾವು ಸಣ್ಣದಾದಂಥ ಸರಳವಾದಂಥ ಸೇವೆ ಮಾಡಿದ್ದೀವಿ. ಈ ಬೆಳಕು ಟಿವಿಯವರಿಗೆ ಮತ್ತೊಂದು ಸಾರಿ ಹೃದಯಪೂರ್ವಕವಾಗಿ ಅಭಿನಂದನೆ ಸತಾನೆ. ಒಳ್ಳೇದು ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಂತ. ಮತ್ತು MD Imamu ಅನೇಕ ನನ್ನ ಯಾವುದೇ ಜಾತಿ ಅಂತ ಸೀಮಿತ ಇಲ್ಲ, ಎಲ್ಲ ಜಾತಿ ಜನಾಂಗದವರು ನನ್ನ ಜೊತೆ ಇದ್ದಾರೆ. ಅವ್ರ ಜೊತೆ ಅವರ ಒಂದು ಸ್ಫೂರ್ತಿಯಿಂದ ನಾನು ಈ ಕೆಲಸ ಕಾರ್ಯಗಳನ್ನು ಮುಂದೆ ಮಾಡ್ತಾ ಇದ್ದೀನಿ, ಮಾಡ್ತೀನಿ. ಈಗಲೂ ಕಾರಲ್ಲಿ ನಾನು ಟಿಕ್ಕೆಯಲ್ಲಿ ಇಟ್ಕೊಂಡಿದ್ದೀನಿ.
ಶುಭವಾಗಲಿ. ಹೀಗೆ ನಿಮ್ಮನ್ನು ನೋಡಿ ಬೇರೆ ಯುವಕರು ಕೂಡ ಉತ್ತೇಜನಗೊಂಡು ಮತ್ತು ಪ್ರೋತ್ಸಾಹ ತಗೊಂಬಂದು ದೀನದಲಿತರಿಗೆ, ಬಡವರಿಗೆ, ಯಾರು ಸಂಕಷ್ಟದಲ್ಲಿದ್ದಾರೆ ಅಂಥವ್ರಿಗೆ ಸಹಕಾರ ನೀಡಲಿ.